BA 5ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ DSC 10ರ ಅಧ್ಯಾಯ 3 ಸರ್ಕಾರ ಮತ್ತು ರಾಜಕೀಯದ ಪ್ರಕಾರಗಳು, types of government and politics ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಈಗಾಗಲೇ 3 ವಿಡಿಯೋಗಳನ್ನು ನಾವು ಚರ್ಚೆ ಮಾಡೋದ್ರ ಜೊತೆಗೆ ಈ ಅಧ್ಯಾಯವನ್ನು ಡಿಸ್ಕಷನ್ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಂಡು ಬಂದು ಈ ಪ್ರಶ್ನೆ ಉತ್ತರ ಮುಖಾಂತರ ಆ ಒಂದು ಉಳಿದಿರುವಂತಹ ಪಾಯಿಂಟ್ಸ್ಗಳನ್ನು ಡಿಸ್ಕಷನ್ ಮಾಡಿ ಈ ಒಂದು ಅಧ್ಯಾಯವನ್ನು ಅಂತ್ಯ ಮಾಡುವ ಪ್ರಯತ್ನವನ್ನು ನಾವು ಇವತ್ತು ಮಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಎಲ್ಲ ಡಿಗ್ರಿ ವಿಡಿಯೋಗಳ ಅಪ್ಡೇಟನ್ನು ಪಡೆಯಲು ಪೊಲಿಟಿಕಲ್ ಸೈನ್ಸ್ DSC 9, 10, 11 ಎಲ್ಲ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಚರ್ಚೆ ಮಾಡುವಂಥ ಪ್ರಶ್ನೆ ಯಾವುದು ಅಂದರೆ ಪ್ರಶ್ನೆ ನಂಬರ್ 4, ಏಕಾತ್ಮಕ ಸರ್ಕಾರದ ಅರ್ಥ ಮತ್ತು ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿರಿ ಎನ್ನುವಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋಣ ಬನ್ನಿ. ಏಕಾತ್ಮಕ ಸರ್ಕಾರ, ಯೂನಿಟರಿ ಗವರ್ನಮೆಂಟ್. ಜಗತ್ತಿನ ಎಲ್ಲ ರಾಷ್ಟ್ರಗಳ ರಾಜಕೀಯ ವ್ಯವಸ್ಥೆ ಅಂದರೆ ಸರ್ಕಾರದ ಮಾದರಿ ಏಕರೂಪವಾಗಿಲ್ಲ. ಆಯಾ ರಾಷ್ಟ್ರಗಳು ತಮ್ಮ ಅಗತ್ಯಾನುಸಾರ ಹಲವು ಮಾರ್ಪಾಟಿನೊಂದಿಗೆ ವಿಭಿನ್ನವಾದ ರಾಜಕೀಯ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದೆ. ದೇಶದ ಐಕ್ಯತೆ, ಸಮಗ್ರತೆ ಹಾಗೂ ನಿರಂತರತೆಗೆ ಆಯಾ ದೇಶಗಳ ಸಂವಿಧಾನ ರಚನಾಕಾರರು ನಾನಾ ತತ್ವಗಳನ್ನಾಧರಿಸಿದ ವಿಶಿಷ್ಟ ರಾಜಕೀಯ ವ್ಯವಸ್ಥೆಯನ್ನು ಅಳವಡಿಸಲು ಪ್ರಯತ್ನಿಸಿದ್ದಾರೆ. ಫಲವಾಗಿ ಅಧಿಕಾರ ಹಂಚಿಕೆಯ ತತ್ವವನ್ನು ಆಧರಿಸಿದ ಸಂಯುಕ್ತ ಹಾಗೂ ಏಕಾತ್ಮಕ ಸರ್ಕಾರ ವ್ಯವಸ್ಥೆಯ ಅಳವಡಿಕೆಯನ್ನು ಜಗತ್ತಿನಾದ್ಯಂತ ಗುರುತಿಸಬಹುದಾಗಿದೆ. ಪ್ರಸ್ತುತ ಏಕಾತ್ಮಕ ಸರ್ಕಾರದ ಅರ್ಥ ಹಾಗೂ ಅದರ ಪ್ರಧಾನ ಲಕ್ಷಣಗಳ ಮೇಲೆ ಬೆಳಕು ಚೆಲ್ಲಲಾಗಿದೆ. ಮೊದಲಿಗೆ ಏಕಾತ್ಮಕ ಸರ್ಕಾರದ ಅರ್ಥ, ಮೀನಿಂಗ್ ಆಫ್ ಯೂನಿಟರಿ ಗವರ್ನಮೆಂಟ್. ಸರಳಾರ್ಥದಲ್ಲಿ ದೇಶವೊಂದರ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದೇ ಪ್ರಬಲ ಸರ್ಕಾರವಿದ್ದರೆ ಅದನ್ನು ಏಕಾತ್ಮಕ ಸರ್ಕಾರ ಎನ್ನಲಾಗುತ್ತದೆ. ವಿಶಾಲಾರ್ಥದಲ್ಲಿ ಆಡಳಿತಾಧಿಕಾರದಲ್ಲಿ ರಾಷ್ಟ್ರಮಟ್ಟದ ಕೇಂದ್ರ ಸರ್ಕಾರದಲ್ಲಿದ್ದು ಕೇಂದ್ರವು ಆ ಅಧಿಕಾರವನ್ನು ಪ್ರಾದೇಶಿಕ ಮಟ್ಟದ ಸರ್ಕಾರಗಳಿಗೆ ಹಂಚಿಕೆ ಮಾಡದಿದ್ದರೆ ಅದನ್ನು ಏಕಾತ್ಮಕ ವ್ಯವಸ್ಥೆ ಎನ್ನಲಾಗುತ್ತದೆ. ಇಲ್ಲಿ ಪ್ರಾದೇಶಿಕ ಸರ್ಕಾರಗಳಾಗಿದ್ದರೂ ಅವು ಸ್ವತಂತ್ರವಾಗಿ ಯಾವ ಅಧಿಕಾರವನ್ನು ಚಲಾಯಿಸುವುದಿಲ್ಲ. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಂತೆ ಮಾತ್ರವೇ ಕಾರ್ಯನಿರ್ವಹಿಸುತ್ತಿದ್ದು ಎಲ್ಲ ಅಧಿಕಾರ ಸಂವಿಧಾನಾತ್ಮಕವಾಗಿ ಕೇಂದ್ರ ಸರ್ಕಾರಕ್ಕೆ ಸೇರಿರುತ್ತವೆ. ಸಮಕಾಲೀನ Britain, China, Japan, Italy, France, Norway, Belgium ದೇಶಗಳಲ್ಲಿ ಏಕಾತ್ಮಕ ಸರ್ಕಾರ ಪದ್ಧತಿಯನ್ನು ಕಾಣಬಹುದಾಗಿದೆ. ಆಸಕ್ತಿದಾಯಕ ಅಂಶವೇನೆಂದರೆ ಏಕಾತ್ಮಕ ಸರ್ಕಾರವು ಸಂಯುಕ್ತ ಸರ್ಕಾರ ವ್ಯವಸ್ಥೆಗೆ ವ್ಯತಿರಿಕ್ತವಾದ ಸರ್ಕಾರದ ಮಾದರಿಯಾಗಿದೆ ಎಂಬುದು. ಇಷ್ಟು ಏಕಾತ್ಮಕ ಸರ್ಕಾರದ ಅರ್ಥವಾಗಿತ್ತು. ಮುಂದುವರೆದು ಏಕಾತ್ಮಕ ಸರ್ಕಾರದ ಲಕ್ಷಣಗಳು, ಫ್ಯೂಚರ್ಸ್ ಆಫ್ ಯೂನಿಟರಿ ಗವರ್ನಮೆಂಟ್. ಅಧಿಕಾರದ ಹಂಚಿಕೆಯ ತತ್ವವನ್ನು ಆಧರಿಸಿ ಚಿಂತಕರಿಂದ ಪ್ರತಿಪಾದಿಸಲ್ಪಟ್ಟ ಏಕಾತ್ಮಕ ಸರ್ಕಾರದ ಪದ್ಧತಿಯ ಪ್ರಧಾನ ಲಕ್ಷಣಗಳನ್ನು ಈ ಮುಂದೆ ನೋಡುತ್ತಾ ಹೋಗೋಣ ಬನ್ನಿ. ಲಕ್ಷಣ 1, ಒಂದೇ ಪ್ರಬಲ ಕೇಂದ್ರ ಸರ್ಕಾರ.
ಏಕಾತ್ಮಕ ಸರ್ಕಾರ ವ್ಯವಸ್ಥೆಯಲ್ಲಿ ಇಡೀ ದೇಶಕ್ಕೆ ಒಂದೇ ಸರ್ಕಾರವಿದ್ದು ಅದನ್ನು ಕೇಂದ್ರ ಸರ್ಕಾರ ಎನ್ನಲಾಗುತ್ತದೆ. ದೇಶದ ಸಮಸ್ತ ಆಡಳಿತಾತ್ಮಕ ಅಧಿಕಾರವನ್ನು ಪಡೆದ ಕೇಂದ್ರ ಸರ್ಕಾರವು ಅತ್ಯಂತ ಪ್ರಬಲವಾಗಿರುತ್ತದೆ. ಆಡಳಿತಾತ್ಮಕ ಅನುಕೂಲಕ್ಕಾಗಿ ಪ್ರಾದೇಶಿಕ ಅಥವಾ ಪ್ರಾಂತೀಯ ಸರ್ಕಾರಗಳನ್ನು ರಚಿಸುವ ಅಥವಾ ರದ್ದುಗೊಳಿಸುವ ಅಧಿಕಾರವನ್ನು ಕೇಂದ್ರ ಸರ್ಕಾರವೇ ಪಡೆದಿರುತ್ತದೆ. ಹೀಗೆ ಪ್ರಬಲ, ಸರ್ವಶಕ್ತ ಹಾಗೂ ಏಕೈಕ ಕೇಂದ್ರ ಸರ್ಕಾರವು ಏಕಾತ್ಮಕ ಸರ್ಕಾರ ವ್ಯವಸ್ಥೆಯ ಲಕ್ಷಣವೆನಿಸಿದೆ ಎಂಬುದು ಮೊದಲನೆಯ ಲಕ್ಷಣವಾಗಿತ್ತು. ಎರಡನೆಯ ಲಕ್ಷಣ ಅಧಿಕಾರದ ಕೇಂದ್ರೀಕರಣ. ಏಕಾತ್ಮಕ ಸರ್ಕಾರ ವ್ಯವಸ್ಥೆಯಲ್ಲಿ ದೇಶದ ಸಮಸ್ತ ಅಧಿಕಾರಗಳು ಏಕ ಕೇಂದ್ರ ಸರ್ಕಾರದಲ್ಲಿ ನೆಲೆಸಿರುತ್ತವೆ. ಪ್ರಾದೇಶಿಕ ಅಥವಾ ಪ್ರಾಂತ್ಯ ಸರ್ಕಾರಗಳು ಕೇಂದ್ರ ಸರ್ಕಾರವು ನಿಯೋಜಿಸಿದ ಅಧಿಕಾರವನ್ನು ಮಾತ್ರ ಚಲಾಯಿಸುತ್ತವೆ. ಇಡೀ ದೇಶಕ್ಕೆ ಅಗತ್ಯವಾದ ಕಾನೂನು ರಚಿಸುವ ಅಥವಾ ಅನ್ವಯವಾಗುವ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರವು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಸೇರಿರುತ್ತದೆ. ಸ್ಥಳೀಯ ಸರ್ಕಾರಗಳು ಕೇಂದ್ರದ ಪ್ರತಿನಿಧಿಯಂತೆ ಮಾತ್ರ ಕಾರ್ಯಾಚರಿಸುತ್ತವೆ ಹೊರತು ಸ್ವತಂತ್ರ ಕಾರ್ಯಾಚರಿಸಲು ಅವಕಾಶವಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಏಕಾತ್ಮಕ ಸರ್ಕಾರವು ಅಸ್ತಿತ್ವದಲ್ಲಿರುವ ದೇಶಗಳಲ್ಲಿ ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವೆ ಅಧಿಕಾರದ ಹಂಚಿಕೆಯ ಬದಲು ಅಧಿಕಾರದ ಕೇಂದ್ರೀಕರಣ ಕಂಡುಬರುತ್ತದೆ ಎಂಬುದು ಎರಡನೆಯ ಲಕ್ಷಣವಾಗಿದೆ. ಲಕ್ಷಣ 3, ನಮ್ಯ ಸ್ವರೂಪದ ಒಂದೇ ಸಂವಿಧಾನ. ಏಕಾತ್ಮಕ ವ್ಯವಸ್ಥೆ ಜಾರಿಯಲ್ಲಿರುವ ದೇಶಗಳಲ್ಲಿ ಕೇಂದ್ರ ಸರ್ಕಾರದ ಶಾಸಕಾಂಗವೇ ಸಮಸ್ತ ದೇಶಕ್ಕೆ ಅಗತ್ಯವಾದ ಕಾನೂನುಗಳನ್ನು ರಚಿಸುತ್ತದೆ. ಸಾಮಾನ್ಯ ಕಾನೂನುಗಳನ್ನು ಬದಲಿಸುವಂತೆ ಕೇಂದ್ರ ಸರ್ಕಾರವು ಸಂವಿಧಾನಾತ್ಮಕ ಕಾನೂನುಗಳನ್ನು ಬದಲಿಸಲು ಅವಕಾಶ ಪಡೆದಿರುತ್ತದೆ. ಹೀಗಾಗಿ ನಮ್ಯ ಅಂದರೆ ಸುಲಭ ತಿದ್ದುಪಡಿ ವಿಧಾನವುಳ್ಳ ಸಂವಿಧಾನವನ್ನು ಕಾಣಬಹುದಾಗಿದೆ. ಇದರೊಡನೆ ಏಕಾತ್ಮಕ ಸರ್ಕಾರ ಪದ್ಧತಿಯಲ್ಲಿ ಸ್ವತಂತ್ರವಾಗಿ ಕಾರ್ಯಾಚರಿಸುವ ಸ್ಥಳೀಯ ಸರ್ಕಾರಗಳಿಲ್ಲವಾದ್ದರಿಂದ ಇಡೀ ದೇಶಕ್ಕೆ ಒಂದೇ ಸಂವಿಧಾನ ಅಸ್ತಿತ್ವದಲ್ಲಿರುತ್ತದೆ. ನಾಲ್ಕನೆಯ ಲಕ್ಷಣ ನ್ಯಾಯಾಂಗಕ್ಕೆ ಕಡಿಮೆ ಮಹತ್ವ. ಏಕಾತ್ಮಕ ಸರ್ಕಾರ ಅಸ್ತಿತ್ವದಲ್ಲಿರುವ ದೇಶಗಳಲ್ಲಿ ಅಧಿಕಾರವೆಲ್ಲ ಕೇಂದ್ರ ಸರ್ಕಾರದಲ್ಲಿರುತ್ತವೆ. ಕೇಂದ್ರ ಹಾಗೂ ಪ್ರಾಂತ್ಯ ಸರ್ಕಾರಗಳ ನಡುವೆ ಅಧಿಕಾರದ ಗೊಂದಲ ಅಥವಾ ಘರ್ಷಣೆ ಕಂಡುಬರುವುದಿಲ್ಲ. ಪ್ರಬಲ ಕೇಂದ್ರ ಸರ್ಕಾರವೇ ಸಮಸ್ತ ದೇಶದ ಮೇಲೆ ಹಿಡಿತ ಹೊಂದಿರುತ್ತದೆ. ಹೀಗಾಗಿ ವಿವಾದಗಳ ಇತ್ಯರ್ಥದ ಅಗತ್ಯವಿಲ್ಲದ ಕಾರಣ ನ್ಯಾಯಾಂಗವು ಏಕಾತ್ಮಕ ಸರ್ಕಾರವಿದ್ದಲ್ಲಿ ಕಡಿಮೆ ಪ್ರಾಶಸ್ತ್ಯ ಹೊಂದಿರುತ್ತದೆ. ಐದನೆಯ ಲಕ್ಷಣ ಏಕರೂಪದ ಆಡಳಿತ. ಏಕಾತ್ಮಕ ಸರ್ಕಾರ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ಆಶಯಗಳಿಗೆ ಆದ್ಯತೆ ದೊರಕುತ್ತದೆ. ಪ್ರಾದೇಶಿಕ ಸರ್ಕಾರಗಳಿದ್ದರೂ ಅವು ಕೇಂದ್ರದ ನಿರ್ದೇಶನದಂತೆ ಕಾರ್ಯಾಚರಿಸುತ್ತವೆ. ಹೀಗಾಗಿ ದೇಶದಾದ್ಯಂತ ಏಕರೂಪದ ಕಾನೂನು, ಯೋಜನೆಗಳು, ನಿರ್ಧಾರಗಳು ಸಹಜವಾಗಿ ಕಂಡುಬರುತ್ತವೆ.
ಆರನೆಯ ಲಕ್ಷಣ ಚಿಕ್ಕ ಭೂಪ್ರದೇಶ ಅಥವಾ ನವಜಾತ ರಾಷ್ಟ್ರಗಳಿಗೆ ಉಪಯುಕ್ತ. ಏಕಾತ್ಮಕ ಸರ್ಕಾರವು ಒಂದೇ ಸರ್ಕಾರ ಹಾಗೂ ಸಂವಿಧಾನ ಮೈಗೂಡಿಸಿಕೊಂಡಿದ್ದು ಚಿಕ್ಕ ಭೂಪ್ರದೇಶಗಳಿಗೆ ಹೊಂದಾಣಿಕೆಯಾಗುವ ವ್ಯವಸ್ಥೆ ಎನಿಸಿದೆ. ಚಿಕ್ಕ ಭೂಭಾಗ ಹೊಂದಿರುವ ದೇಶಗಳ ಆಡಳಿತಾತ್ಮಕ ಘಟಕಗಳ ನಿಯಂತ್ರಣದೊಡನೆ ಸರ್ಕಾರ ಯಶಸ್ವಿಯಾಗಿ ಕಾರ್ಯಾಚರಿಸಬಲ್ಲದು. ಅಂತೆಯೇ ಸ್ವಾತಂತ್ರ್ಯ ಪಡೆದ ಆರಂಭದಲ್ಲಿ ದೇಶದ ಸಮಗ್ರತೆ, ಪ್ರಗತಿ, ಸುವ್ಯವಸ್ಥೆಗೆ ಏಕಾತ್ಮಕ ವ್ಯವಸ್ಥೆ ನೆರವಾಗುತ್ತದೆ ಎಂಬುದು ಒಟ್ಟಾರೆಯಾಗಿ 6 ಲಕ್ಷಣಗಳನ್ನು ಏಕಾತ್ಮಕ ಸರ್ಕಾರ ಒಳಗೊಂಡಿದೆ ಅಂತ ಹೇಳುತ್ತಾ ಈ ಒಂದು ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ ಈ ಒಂದು ವಿಡಿಯೋದಲ್ಲಿ ನಾವು ಸರ್ಕಾರ ಮತ್ತು ರಾಜಕೀಯ ವಿಧಗಳ ಕುರಿತು ಎಲ್ಲ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಪರೀಕ್ಷೆಯಲ್ಲಿ ಕೇಳಬಹುದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಲಾಗಿದೆ ಅಂತ ಹೇಳ್ತಾ ಇದೇ ರೀತಿ ಎಲ್ಲ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕಾಗಿ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.